ಭಾವಪುಟದ ಹತ್ತನೇ ಸಂಚಿಕೆ. ಸಂತೋಷ್ ಏನೇ ಮಾಡ್ದ? ಈ ಥರ ಹೇಳುವಂಥದ್ದು ಏನಾಯಿತು? ಪಲ್ಲು, ಅವನು ಸಿಗರೇಟ್ ಸೇದ್ತಾನೆ, ಕುಡಿತಾನೆ, ಅವನ ಟೀಮ್ ಹುಡುಗಿರನ್ನು ನಿರಾಯಾಸವಾಗಿ ತಬ್ಕೊಳ್ತಾನೆ. ನನ್ನ ಅವರಿಗೆಲ್ಲ ಇಂಟ್ರಡ್ಯೂಸ್ ಮಾಡುವಾಗ ನನ್ನ ತಬ್ಬಿಕೊಂಡಿದ್ದಲ್ಲದೆ he kissed me without my consent. ಅದು ನನಗೆ ಇಷ್ಟ ಆಗಲಿಲ್ಲ ಕಣೆ. ವಾಟ್? ಪ್ರೀತಿ ಅಂದರೆ ಪರಸ್ಪರ ಅರ್ಥ ಮಾಡ್ಕೊಳ್ಳೋದು, ಮೊದಲು ಮನಸ್ಸುಗಳು ಒಂದಾಗಿ ನಂತರ ದೇಹ ಒಂದಾಗೋ ಕ್ರಿಯೆ ಅಲ್ವಾ? ಅಪ್ಪು, ಪ್ಲೀಸ್ ಕಂಟ್ರೋಲ್. ನೀನು ಹೀಗೆ ಅಳುವಂಥದ್ದೇನೂ ಆಗಿಲ್ವೇ? ನೀನು ಮದುವೆ ಆಗ್ತಿರೋ ಹುಡುಗ ಕಣೆ ಅವನು. ನಿನ್ನ ನೋಡಿ ನನ್ನ ಹೆಂಡತಿ ಆಗುವವಳು ಅನ್ನೋ ಸಲುಗೆಯಿಂದ ಹೀಗೆಲ್ಲ ಮಾಡಿರ್ಬೋದು ಅಷ್ಟೇ. ಮದುವೆಗೆ ಮುಂಚೆ ಇದೆಲ್ಲ ಕಾಮನ್ ಕಣೆ. ಇನ್ನು ಸಿಗರೇಟ್, ಡ್ರಿಂಕ್ಸ್ ಹುಡುಗೀರು ಸಹ ಮಾಡೋ ಈ ಕಾಲದಲ್ಲಿ ಹುಡುಗರು ಮಾಡಬಾರ್ದು ಅಂದರೆ ನಗ್ತಾರೆ ಅಷ್ಟೆ. ಈಗ ಭಾಸ್ಕರ್ ಸಹ ಅವನ ಫ್ರೆಂಡ್ಸ್ ಜೊತೆ ಪಾರ್ಟಿ ಅಂತ ಹೋಗಿರ್ತಾನೆ. ಪಾರ್ಟಿ ಅಂದಮೇಲೆ ಅಲ್ಲಿ ಇದೆಲ್ಲ ಕಾಮನ್. ನೀನು ನಿನ್ನ ಸುತ್ತ ಒಂದು ಕೋಟೆ ಕಟ್ಕೊಂಡ್ಬಿಟ್ಟಿದ್ದೀಯಾ ಅಪ್ಪು, ಅದರಿಂದ ಹೊರಗೆ ಬಾ. ಜಗತ್ತು ತುಂಬ ವಿಶಾಲವಾಗಿದೆ. ಏನೋ ಪಲ್ಲು, ನಂಗೆ ನಾನೇನೋ ತಪ್ಪು ಮಾಡ್ತಿದ್ದೀನಿ ಅನ್ನಿಸ್ತಿದೆ. ಅವನು ಮೊನ್ನೆ ಮದುವೆ ಸೀರೆ ತರೋಕೆ ಬರಲ್ಲ ಅಂದಾಗಿನಿಂದ ಮನಸ್ಸು ಸರಿ ಇಲ್ವೇ? ನನಗೆ ಅವನು ಸೂಟ್ ಆಗಲ್ವೋ ಅಥವಾ ಅವನಿಗೆ ನಾನು ಸೂಟ್ ಆಗಲ್ವೋ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಅವರ ಅಪ್ಪ ಅಮ್ಮನ ಜೊತೆ ಬಂದು ನೋಡಿಕೊಂಡು ಹೋದ ಸಂತೋಷ್ಗೂ ಈಗ ಬೆಂಗಳೂರಲ್ಲಿರೋ ಸಂತೋಷ್ಗೂ ತುಂಬ ವ್ಯತ್ಯಾಸ ಕಾಣಿಸ್ತಿದೆ. ಲೇ ಅಪ್ಪು, ನೀನು ನೋಡ್ತಿದ್ರೆ ಪಿ ಯು ಸಿ ಓದೋದಕ್ಕೆ ಬಂದಾಗ ನೋಡಿದ್ನಲ್ಲ ಆ ಅಪೂರ್ವ ನೆನಪಾಗ್ತಿದ್ದಾಳೆ ನನಗೆ. ಮೊದಲ ಬಾರಿ ನಿನ್ನೂರು ತೀರ್ಥಹಳ್ಳಿ ಬಿಟ್ಟು ಬಂದಾಗ ಈ ಬೆರಗಿನ ಬೆಂಗಳೂರು ನೋಡಿ ಹೀಗೆ ಅತ್ತಿದ್ದೆ, ನೆನಪಿದೆಯಾ? ಆದರೆ ಈಗ ನೋಡು ಎಷ್ಟು ಬದಲಾಗಿದೆಯಾ. ಹಾಗೆ ಇದು ಸಹ ಮುಂದೆ ಎಲ್ಲದಕ್ಕೂ ನೀನೇ ಹೊಂದ್ಕೊಳ್ತೀಯ, don't worry. ನನಗೆ ಗೊತ್ತು ನಿನಗೆ ಇದಕ್ಕೆಲ್ಲ ಸ್ವಲ್ಪ ಸಮಯ ಬೇಕು ಅಂತ. ಸಂತೋಷ್ಗೂ ನೀನೇನು ಅಂತ ಅರ್ಥ ಆಗೋಕ್ಕೆ ಸಮಯ ಬೇಕಲ್ವಾ? ನೀನು ಹೇಳೋದು ನಿಜವಿರಬಹುದೇನೋ ಪಲ್ಲು ಎನ್ನುತ್ತಾ ಅವಳ ಮಡಿಲಲ್ಲಿ ತಲೆ ಇಟ್ಟು ಮಲಗಿಬಿಟ್ಟಳು ಅಪೂರ್ವ. ಅಪೂರ್ವ ಪಲ್ಲವಿಯರದ್ದು ಹನ್ನೊಂದು ವರ್ಷದ ಗೆಳೆತನ. ಪಿ ಯು ಸಿಯಿಂದ ಎಂ ಟೆಕ್ವರೆಗೂ ಜೊತೆಗೆ ಓದಿದವರು. ಇಬ್ಬರಿಗೂ ಒಂದೇ ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ದು, ಇಬ್ಬರೂ ಸೇರಿ ಈಗಿರುವ ಫ್ಲ್ಯಾಟ್ ತೆಗೆದುಕೊಂಡಿದ್ದು, ಕಂಪನಿಯಲ್ಲಿ ಭಾಸ್ಕರ್ ಇವರ ಜೊತೆಯಾಗಿದ್ದು, ಪಲ್ಲವಿಯೊಂದಿಗೆ ಭಾಸ್ಕರ್ನಿಗೆ ಪ್ರೀತಿಯಾಗಿದ್ದು, ಮನೆಯವರನ್ನೆಲ್ಲ ಒಪ್ಪಿಸಿ ಆರು ತಿಂಗಳ ಹಿಂದೆ ಮದುವೆಯಾಗಿದ್ದು, ನಂತರ ಇದೇ ಅಪಾರ್ಟ್ಮೆಂಟಲ್ಲಿ ಹದಿನೈದನೇ ಮಹಡಿಯಲ್ಲಿ ಪಲ್ಲವಿ ಮತ್ತು ಭಾಸ್ಕರ್ ಬೇರೆ ಮನೆ ಮಾಡಿದ್ದು, ಅಂದಿನಿಂದ ಅಪೂರ್ವ ಒಬ್ಬಳೇ ಇದ್ದಿದ್ದು. ಈ ಹನ್ನೊಂದು ವರ್ಷದಲ್ಲಿ ಇಷ್ಟೆಲ್ಲ ಘಟನೆಗಳು ನಡೆದು ಪಲ್ಲವಿಯನ್ನು ಅಪೂರ್ವ, ಅಪೂರ್ವಳನ್ನು ಪಲ್ಲವಿ ಅರ್ಥ ಮಾಡಿಕೊಂಡಷ್ಟು ಅವರ ಮನೆಯವರು ಸಹ ಅರ್ಥ ಮಾಡಿಕೊಂಡಿಲ್ಲವೋ ಏನೋ.
ಅಲ್ಲೇನಾದರೂ ತಿಂದ್ಯಾ ಅಥವಾ ಅಡುಗೆ ಮಾಡ್ಲಾ, ಊಟ ಮಾಡ್ತೀಯಾ? ನನಗೇನು ಬೇಡ ಪಲ್ಲು, ಇವತ್ತಿಲ್ಲೇ ಮಲ್ಕೋ ಪ್ಲೀಸ್. ಆಯಿತು ಬಿಡು, ಹೇಗಿದ್ರೂ ಪಾರ್ಟಿ ಅಂತ ಭಾಸ್ಕರ್ ಫ್ರೆಂಡ್ಸ್ ಜೊತೆ ಹೋಗಿದ್ದಾನೆ, ಬರೋದು ಅದಿನ್ನೂ ಅದೆಷ್ಟು ಹೊತ್ತಿಗೋ ಏನೋ. ಸರಿ, ನಾನು ಫ್ರೆಶ್ ಆಗಿ ಬರ್ತೀನಿ, ಮೊದಲು ಚೆನ್ನಾಗಿ ಮುಖ ತೊಳಿಬೇಕು, ಆಗಲೇ ಸಮಾಧಾನ ಆಗೋದು ನನಗೆ ಎಂದು ಎದ್ದು ನಿಂತವಳನ್ನು ನಿಲ್ಲಿಸಿ, ಹೌದು ಅವನು ಮುತ್ತು ಕೊಟ್ಟ ಅಂತ ಹೇಳ್ದಿಯಲ್ಲ, ಎಲ್ಲಿ ಕೊಟ್ಟ, ತುಟಿಗ ಎಂದು ಕಣ್ಣು ಹೊಡೆದು ಕೇಳಿದಳು. ಛೀ, ಕೆನ್ನೆಗೆ ಎನ್ನುತ್ತಾ ಕೆನ್ನೆಯುಜ್ಜಿಕೊಂಡಳು. ಏನು ಕೆನ್ನೆಗಾ? ಲೇ ಅದಕ್ಕ ನೀನು ಇಷ್ಟೊಂದು ಅತ್ತಿದ್ದು? ನಾನು ಏನೇನೋ ಅಂದ್ಕೊಂಡ್ಬಿಟ್ನಲ್ಲೇ. ಅಪ್ಪು, ನೀನು ತುಂಬ ಬದಲಾಗಬೇಕು ಕಣೆ, ಹೀಗಿದ್ರೆ ತುಂಬ ಕಷ್ಟ ಆಗುತ್ತೆ. ಕಾಲೇಜ್ ಟೈಮ್ನಲ್ಲಿ ಯಾವುದಾದ್ರೂ ಹುಡುಗನ ಲವ್ ಮಾಡಿದರೆ ಗೊತ್ತಾಗ್ತಿತ್ತು ನಿಂಗೆ. ಪ್ರೀತಿ ಅನ್ನೋದು ಜೀವನದಲ್ಲಿ ಒಂದೇ ಸಾರಿ ಆಗಬೇಕು ಕಣೆ. ಪ್ರೀತಿಸಿದವರ ಜೊತೆ ಮದುವೆ ಆಗಬೇಕು, ಆಗಲೇ ಅದಕ್ಕೊಂದು ಅರ್ಥ. ಶುರು ಮಾಡಿದ್ಯಾ ನೀನು ಫಿಲಾಸಫಿ? ಹಾಗಿದ್ರೆ ನೀನು ಸಂತೋಷ್ನ ಪ್ರೀತಿ ಮಾಡ್ತಿದ್ಯಾ? ಇಲ್ಲ, ಆದರೆ ಮದುವೆ ಆದಮೇಲೆ ಮಾಡ್ತೀನಲ್ಲ. ಇಷ್ಟು ವರ್ಷ ಕಾದಿಟ್ಟ ಭಾವನೆಗಳು ಗಂಡನಿಗಲ್ಲದೆ ಇನ್ಯಾರಿಗೆ ಧಾರೆ ಎಳೆಯಲಿ? ಅವನೀಗ ನಿನ್ನ ಮೇಲೆ ಅದನ್ನೇ ಅಲ್ವೇ ಮಾಡಿದ್ದು. ಅವನ ಪ್ರೀತಿಯನ್ನು ಮುತ್ತಿನ ರೂಪದಲ್ಲಿ ನಿಂಗೆ ಧಾರೆ ಎರೆದಿದ್ದಾನಷ್ಟೇ. ಅದಕ್ಕೆ ಇಷ್ಟೊಂದು ಬೇಜಾರಾಗಿ ಅಳುವಂಥದ್ದೇನಾಗಿತ್ತು? ಅವನು ನನ್ನ ಜೀವನದಲ್ಲಿ ಬಂದ ಮೊದಲ ಗಂಡು ಕಣೆ. ಅವನು ಸನಿಹ ಬಂದರೆ ನನಗೆ ಮೈಯೆಲ್ಲ ಕಂಪಿಸಿಬಿಡುತ್ತೆ. ಆದರೆ ಅವನು ನನಗೆ ಕೊಟ್ಟ ಮುತ್ತಿನಲ್ಲಾಗಲಿ, ಹಗ್ ಮಾಡಿದಾಗ ಅದರಲ್ಲಿರಬೇಕಾದ ಬೆಚ್ಚನೆ ಭಾವವಾಗಲಿ ನನಗಾಗಲೇ ಇಲ್ಲ. ಅವನಿಗಂತೂ ಇದೊಂದು ವಿಷಯವೇ ಅಲ್ಲ ಎನ್ನುವ ಹಾಗೆ ಇದ್ದ. ಎಲ್ಲರ ಜೊತೆ ಇದ್ದ ಹಾಗೆ ನನ್ನ ಜೊತೆ ಇದ್ದ ಅಷ್ಟೇ ಹೊರತು ಅದರಲ್ಲಿ ಯಾವ ವೈಶಿಷ್ಟ್ಯತೆಯೂ ಇರಲಿಲ್ಲ. ನೀನು ಪ್ರೀತಿ ಬಗ್ಗೆ ನಿನಗಿರೋ ಅಭಿಪ್ರಾಯಗಳು, ನೀನು ಪುಸ್ತಕಗಳನ್ನು ಓದಿ ಓದಿ ಈ ಥರ ಆಗ್ಬಿಟ್ಟಿದೀಯಾ ಅನಿಸುತ್ತೆ ನನಗೆ. ಇದೆಲ್ಲ ಸಂತೋಷ್ನಿಗೆ ಅರ್ಥವಾಗೋಷ್ಟರಲ್ಲಿ ನಿನಗೊಂದು ಮಗು ಆಗದೇ ಇದ್ದರೆ ಸಾಕು. ನಿಂಗೆ ತಮಾಷೆ ಕಣೆ ಎಲ್ಲ. ಒಂದು ಮುತ್ತಿಗೆ ಈ ಪರಿ ಹೆದರಿದ್ರೆ ಏನೇ ಹೇಳೋದು? ಪಲ್ಲು, ನೀನು ಮಲಗಿರು, ನಾನು ಫ್ರೆಶ್ ಆಗಿ ಬರ್ತೀನಿ, ಇದ್ರ ಬಗ್ಗೆ ಮಾತು ಬೇಡ ಎಂದು ಮುಖ ತೊಳೆಯಲು ಹೋದವಳು ಅದೆಷ್ಟು ಬಾರಿ ಕೆನ್ನೆಗೆ ಸೋಪು ಹಚ್ಚಿ ತೊಳೆದುಕೊಂಡಳೋ ಅವಳಿಗೇ ಗೊತ್ತು. ಅಂದು ಭಾನುವಾರ. ತನ್ನ ಬೆಳಗಿನ ದಿನಚರಿ ಮುಗಿಸಿಕೊಂಡು ಎಲ್ಲರೊಟ್ಟಿಗೆ ತಿಂಡಿ ತಿಂದು ಮನೆ ನೋಡಲು ಹೊರಟಿದ್ದ ರಿಷಿ. ಅವನ ಅಪ್ಪ ಮತ್ತು ತಾತ ತಮ್ಮ ತಮ್ಮ ಹೆಂಡತಿಯರನ್ನ ಹೇಗೋ ಕಷ್ಟಪಟ್ಟು ಒಪ್ಪಿಸಿದ್ದರು. ಮೂರು ಹೊತ್ತು ಮನೆಯ ಊಟವೇ ಮಾಡಬೇಕು ಎನ್ನುವ ಅವರ ಕಂಡೀಷನ್ಗೆ ರಿಷಿ ಕೂಡ ಒಪ್ಪಿದ್ದ. ರಿಷಿ ಒಬ್ಬ ಒಳ್ಳೆಯ ಕುಕ್ ಎನ್ನುವುದು ಅವರಿಗೆ ಚೆನ್ನಾಗಿಯೇ ಗೊತ್ತಿದ್ದರೂ ಅಡುಗೆ ಮಾಡಿಕೊಳ್ಳುವ ಕಷ್ಟ ಅವನಿಗಾಗಕೂಡದು ಎಂದು ತಾವೇ ಮೂರು ಹೊತ್ತು ಚಿಕ್ಕಣ್ಣನ ಕೈಲಿ ಊಟ ಕಳುಹಿಸುವುದಾಗಿ ಹೇಳಿದ್ದರು. ಶನಿವಾರ ಬಂದು ಭಾನುವಾರ ರಾತ್ರಿಯವರೆಗೂ ಇಲ್ಲೇ ಇರಬೇಕು ಎನ್ನುವ ಇನ್ನೊಂದು ಕಂಡೀಷನ್ಗೆ ಸಹ ಒಪ್ಪಿಸಿದ್ದರು. ಚಿನ್ಮಯ್ ಕಳುಹಿಸಿದ್ದ ಲೊಕೇಶನ್ ತಲುಪುವ ವೇಳೆಗೆ ಹತ್ತು ಗಂಟೆಯಾಗಿತ್ತು. ಆ ಭಾನುವಾರ ಎಲ್ಲರಿಗೂ ರಜೆಯಾದರೂ ವರುಣ ಯಾಕೋ ಕಾಯಕದಲ್ಲಿ ನಿರತನಾಗಿದ್ದ. ಸುರಿಯುವ ಸೋನೆ ಮಳೆ ರಿಷಿಯ ಬದುಕಿಗೆ ಹೊಸ ಸಿಂಚನ ನೀಡಲು ಬೆಳಿಗ್ಗೆಯಿಂದ ಕಾಯುತ್ತಿತ್ತೋ ಏನೋ.
ಕಾರಿನಿಂದ ಇಳಿದು ತಲೆ ಎತ್ತಿದಾಗ ಕಾಣಿಸಿದ್ದು ಅಮೃತ ಅಪಾರ್ಟ್ಮೆಂಟ್ಸ್ ಎಂದು ಬರೆದಿದ್ದ ಎತ್ತರದ ಬಿಲ್ಡಿಂಗ್. ಕಾರ್ ಪಾರ್ಕ್ ಮಾಡಿ ಒಳ ಹೋಗುವಷ್ಟರಲ್ಲಿ ಅರ್ಧಂಬರ್ಧ ಒದ್ದೆಯಾಗಿ ಬಿಟ್ಟ. ಅದೇನೋ ಫ್ರೀಯಾಗಿರಲಿ ಎಂದು ಧರಿಸಿದ್ದ ಅವನ ಗಿಳಿ ಹಸಿರು ಬಣ್ಣದ ಕುರ್ತಾ ನೀರಿಗೆ ಅಲ್ಲಲ್ಲಿ ಒದ್ದೆಯಾಗಿ ಬಿಟ್ಟಿತು. ಕೂದಲೂ ಸಹ ಒದ್ದೆ ಒದ್ದೆ. ಎಂಥ ರಾಂಗ್ ಟೈಮ್ಗೆ ಬಂದೆ ಗುರು, ಈ ಮಳೆಯಲ್ಲಿ ಈ ನನ್ನ ಮಗ ಅದೇನು ಬೆಂಗಳೂರು ಸುತ್ತಿಸ್ತಿದ್ದಾನೋ ತನ್ನ ಹೆಂಡ್ತಿನ ಎಂದು ಅವನ ಚಿನ್ನನಿಗೆ ಬೈದುಕೊಳ್ಳುತ್ತಾ ಅವನು ಕಳುಹಿಸಿದ್ದ ನಂಬರ್ಗೆ ಕರೆ ಮಾಡಿದ ರಿಷಿ. ಹಲೋ, ನಾನು ರಿಷಿ ಅಂತ ಎನ್ನುವ ಹೊತ್ತಿಗೆ ಅವನಿಗಾಗಲೇ ಚಿನ್ಮಯ್ ಬಂದು ಅಡ್ವಾನ್ಸ್ ಕೊಟ್ಟು ಫ್ಲ್ಯಾಟ್ ಬುಕ್ ಮಾಡಿದ್ದು ನೆನಪಾಗಿ, ಓ ರಿಷಿ ಅವರಾ, ನಿಮ್ಮ ಫ್ರೆಂಡ್ ನೀವು ಇವತ್ತು ಬರ್ತೀರಾ ಅಂತ ಅವತ್ತೇ ಹೇಳಿದರು ಸರ್. ನಿಮ್ಮ ಫ್ಲೋರ್ ನಂಬರ್ ಹನ್ನೊಂದು, ಮನೆ ನಂಬರ್ ನೂರ ಹನ್ನೊಂದು. ಆ ಮನೆ ಕೀ ನೂರ ಹನ್ನೆರಡರಲ್ಲಿ ನಿನ್ನೆ ಸಂಜೆನೇ ಕೊಟ್ಟಿದ್ದೀನಿ, ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವತ್ತು ಊರಲ್ಲಿಲ್ಲ, ತಿರುಪತಿಗೆ ಬಂದಿದ್ದೀನಿ, ನಿಮ್ಮನ್ನು ನಾಳೆ ಭೇಟಿಯಾಗ್ತೀನಿ ಎಂದು ಹೇಳಿ ಕರೆ ಕಟ್ ಮಾಡಿಬಿಟ್ಟ ಆ ಅಪಾರ್ಟ್ಮೆಂಟ್ ಓನರ್ ಸುಬ್ರಹ್ಮಣ್ಯಂ. ಹನ್ನೊಂದನೇ ಫ್ಲೋರ್, ನೂರ ಹನ್ನೊಂದನೇ ನಂಬರ್, ಒನ್ ಒನ್ ಒನ್, ಜೊತೆಗೆ ತಿರುಪತಿಯಲ್ಲಿರುವ ಓನರ್, ಎಲ್ಲರೂ ಸೇರಿ ಮೂರು ನಾಮ ಹಾಕ್ಬಿಟ್ರಾ ಹೆಂಗೆ? ಅದಕ್ಕೆ ಮೂರು ವರ್ಷವಾದರೂ ಆ ಮನೆಗೆ ಯಾರೂ ಬಂದಿಲ್ಲ ಅನಿಸುತ್ತೆ. ರಿಷಿ, ಅದೇನೇನು ಕಾದಿದೆಯೋ ನಿನಗೆ ಎಂದುಕೊಳ್ಳುತ್ತಾ ಕಾರ್ ಕೀ ಕೈಯಲ್ಲಿ ತಿರುಗಿಸುತ್ತಾ ಲಿಫ್ಟ್ ಬಟನ್ ಒತ್ತಿ ಹನ್ನೊಂದನೇ ಫ್ಲೋರ್ ಕಡೆ ಹೊರಟ. ಅವನ ಜೊತೆಗೆ ಲಿಫ್ಟ್ನಲ್ಲಿದ್ದ ಹುಡುಗನೊಬ್ಬ my patience is waning, is this entertaining, ಆಯಿ ಆಯಿಯೋ ಎನ್ನುತ್ತಾ ಹಾಡುತ್ತಿದ್ದುದನ್ನು ಕೇಳುತ್ತಿದ್ದವನ ಕಣ್ಣುಗಳು ಊರಗಲವಾದವು. ಲಿಫ್ಟ್ ಡೋರ್ ಓಪನ್ ಆದ ಕೂಡಲೇ ನೂರ ಹದಿಮೂರನೇ ನಂಬರ್ ಮನೆ ಕಾಣಿಸಿತು. ಆ ಹುಡುಗ ಓಡಿ ಹೋಗಿ ಆ ಮನೆ ಹೊಕ್ಕ. ಲಿಫ್ಟ್ ಹೊರಗೆ ಕಾಲಿಟ್ಟಾಗ ಆ ಫ್ಲೋರ್ನಲ್ಲಿರುವ ನಾಲ್ಕು ಮನೆಗಳು ಕಾಣಿಸಿದವು. ನೂರ ಹನ್ನೆರಡಕ್ಕೆ ಹೋಗಿ ಕೀ ಕಲೆಕ್ಟ್ ಮಾಡಿಕೊಳ್ಳಿ ಎನ್ನುವ ಸೂಚನೆ ನೆನಪಿಗೆ ಬಂದು ಆ ಮನೆಯ ಮುಂದೆ ನಿಂತು ಕರೆ ಗಂಟೆ ಬಾರಿಸಿದ. ಅವನ ಜೀವನದ ಅದ್ಭುತ ಕ್ಷಣಗಳಲ್ಲೊಂದು ಆ ದಿನ ಅವನಿಗಾಗಿ ಕಾಯುತ್ತಿತ್ತು. ಅಪೂರ್ವ ಯಾರು ಎನ್ನುತ್ತಾ ಬಾಗಿಲು ತೆರೆದರೆ ಅಲ್ಲಿ ರಿಷಿ ನಿಂತಿದ್ದ. ಅರ್ಧಂಬರ್ಧ ಒದ್ದೆಯಾಗಿ ನಿಂತಿದ್ದ ರಿಷಿಗೆ ಆಗ ತಾನೇ ಬಿಸಿ ನೀರಲ್ಲಿ ಮಿಂದು ತಲೆಗೆ ಟವಲನ್ನು ಸುತ್ತಿಕೊಂಡು ನೈಟ್ ಡ್ರೆಸ್ನಲ್ಲಿ ನಿಂತಿದ್ದ ಅಪೂರ್ವ ಕಾಣಿಸಿದಳು. ಮಲೆನಾಡಿನ ಹುಡುಗಿಯ ಬಣ್ಣ ಮೊದಲೇ ಕೆಂಪು. ಬಿಸಿ ನೀರಿನ ಶಾಖಕ್ಕೆ ಅವಳ ಮುಖ ಇನ್ನಷ್ಟು ಕೆಂಪಾಗಿತ್ತು. ಕಬ್ಬಿಣವನ್ನು ಕ್ಷಣದೊಳಗೆ ತನ್ನೊಳಗೆ ಸೆಳೆದುಕೊಳ್ಳುವ ಆಯಸ್ಕಾಂತದಂತೆ ಇಬ್ಬರೂ ನಿಂತು ಬಿಟ್ಟರು. ರಿಷಿಯ ಮನದಾಳದಿಂದ ಹೊಸ ಅಲೆಗಳು ಏಳುತ್ತಿರುವುದು ಅವನ ಗಮನಕ್ಕೆ ಸ್ಪಷ್ಟವಾಗಿ ಬರುತ್ತಿದೆ. ಹೃದಯದ ವೀಣೆಯೊಂದು ಸುಂದರವಾಗಿ ಮೀಟಿದಂತೆ. ಅವಳ ಕಣ್ಣು, ಕೆಂಪಾದ ಕೆನ್ನೆಗಳು, ಕೆಂಗುಲಾಬಿ ಬಣ್ಣಕ್ಕಿಂತಲೂ ಸ್ವಲ್ಪವೇ ಕಡಿಮೆ ಎನಿಸುವಂತಹ ತುಟಿ, ಇದೆಲ್ಲದರ ಜೊತೆ ಒದ್ದೆಯಾದ ಟವಲ್ನಿಂದ ಒಂಟಿಯಾಗಿ ಇಳಿಬಿದ್ದ ಕೂದಲಿನ ಎರಡೆಳೆಗಳು ಅವಳ ಮುಖದ ಮೇಲೆ ಕೂತುಕೊಂಡು ಎದುರು ನಿಂತವನನ್ನು ಕಟ್ಟಿಹಾಕಿಬಿಟ್ಟಿದ್ದವು. ಅಪೂರ್ವ ಅವನಲ್ಲಿನ ಕಾಣದ ಸೆಳೆತಕ್ಕೆ ಸಿಕ್ಕಿಹಾಕಿಕೊಂಡು ಒದ್ದಾಡುತ್ತಿದ್ದಾಳೆ.
ಇಬ್ಬರಿಗೂ ಮಾತುಗಳು ಬರುತ್ತಿಲ್ಲ. ಜೀವನದಲ್ಲಿ ಮೊದಲ ಬಾರಿಗೆ ಇಬ್ಬರೂ ಪರವಶರಾಗಿದ್ದಾರೆ. ರಿಷಿ ಆ ಕ್ಷಣವೇ ನಿರ್ಧರಿಸಿಬಿಟ್ಟ, ಇಷ್ಟು ವರ್ಷಗಳಿಂದ ತಾನು ಕಾಯುತ್ತಿದ್ದ ಹುಡುಗಿ ಇವಳೇ ಎಂದು. ಅಪೂರ್ವಳಿಗೆ ಗೊಂದಲ. ಅದೇಕೋ ಆ ಕ್ಷಣಕ್ಕೆ ಅವಳ ಬುದ್ಧಿ ಸಂತೋಷ್ನನ್ನ ಜ್ಞಾಪಿಸುತ್ತಿದ್ದರೂ ರಿಷಿಯಿಂದ ತನ್ನ ಕಣ್ಣು ಕೀಳಲಾಗುತ್ತಿಲ್ಲ. ಮೊದಲ ಬಾರಿಗೆ ಸಂತೋಷನ ಹತ್ತಿರ ಮೂಡದಿದ್ದ ಕಂಪನವೊಂದು ಅವಳಲ್ಲಿ ಮೂಡುತ್ತಿತ್ತು. ಹಾಗಿದ್ರೆ ಸಂತೋಷ್? ತನ್ನಲ್ಲೇ ಕೇಳಿಕೊಂಡಳು. ಉತ್ತರ ದೊರಕುತ್ತಿಲ್ಲ. ಅವನ ಹಸಿರು ಬಣ್ಣದ ಕುರ್ತಾ ಅವಳ ಊರನ್ನ ನೆನಪಿಸಿಬಿಟ್ಟಿತು. ಅವನ ಹೊಳೆವ ಕಣ್ಣುಗಳು ಅವಳನ್ನ ಇನ್ನಿಲ್ಲದಂತೆ ಆಕರ್ಷಿಸುತ್ತಿದ್ದವು. ಒಂದೇ ನೋಟದಲ್ಲಿ ಪ್ರೀತಿಯಾಯಿತೇ ಕತೆ ಕಾದಂಬರಿಗಳ ಹಾಗೆ? ಅವಳಿಗೆ ಆ ಕ್ಷಣಕ್ಕೆ ಕಾಡಿದ ಪ್ರಶ್ನೆಯದು. ಆದರೆ ರಿಷಿಗೆ ಇವಳೇ ತನ್ನ ಕನಸಿನ ಹುಡುಗಿ ಎನ್ನುವ ಉತ್ತರವಂತೂ ಸ್ಪಷ್ಟ. ಎರಡು ನಿಮಿಷಗಳಲ್ಲಿ ಅಪೂರ್ವಳ ಮನಸ್ಸು ಎಲ್ಲ ಕಡೆಯೂ ಚಲಿಸಿ ಬಂದು ನನ್ನ ಗಮ್ಯಸ್ಥಾನ ನೀನೇ ಎನ್ನುವಂತೆ ಅವನೆದುರಿಗೆ ನಿಂತಿತ್ತು. ಅವನನ್ನ ಒಳಗೆ ಕರೆಯುವ ಯೋಚನೆಯೇ ಅವಳ ತಲೆಯಲ್ಲಿ ಬರಲಿಲ್ಲ. ಕಡೇ ಪಕ್ಷ ಅವನ್ಯಾಕೆ ಬೆಲ್ ಬಾರಿಸಿದ ಎಂದು ಕೇಳಬೇಕು ಎನ್ನುವ ಅಂಶವೂ ಬಾರದಷ್ಟು ಅವನ ಸೆಳೆತಕ್ಕೆ ಒಳಗಾಗಿ ಬಿಟ್ಟಿದ್ದಳು. ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಾ ನಿಂತವರನ್ನ ಎಚ್ಚರಿಸಲೆಂದೇ ಸಮಯಕ್ಕೆ ಸರಿಯಾಗಿ ರೂಮಿನಲ್ಲಿರುವ ಫೋನಿನ ಸದ್ದಾಯಿತು. ತಟ್ಟನೆ ವಾಸ್ತವಕ್ಕೆ ಬಂದು ಬಿಟ್ಟಳು ಅಪೂರ್ವ. ರಿಷಿ ಇನ್ನೂ ಅದೇ ಟ್ರಾನ್ಸ್ನಲ್ಲಿದ್ದ. ರೂಮಿಗೆ ಓಡಿ ಕರೆ ಸ್ವೀಕಾರ ಮಾಡಿದಳು. ಅದು ಸಂತೋಷನ ಕರೆಯಾಗಿತ್ತು. ನಿನ್ನೆ ಕರೆ ಸ್ವೀಕರಿಸುವ ಮುಂಚೆ ಇದ್ದ ನಡುಕವೂ ಪುಳಕವೂ ಈಗಿರಲಿಲ್ಲ. ಹಲೋ ಎಂದಳು. ಅಪೂರ್ವ, ನಿಮ್ಮ ಬ್ಯಾಗ್ ಇಲ್ಲೇ ಮರೆತು ಹೋಗಿದ್ದೀರಿ ಎಂದು ನೆನಪಿಸಿದ. ನಿನ್ನೆ ಸಂತೋಷನ ನಡೆಯಿಂದ ಬೇಸರಗೊಂಡವಳು ಮನೆ ತಲುಪುವ ಧಾವಂತದಲ್ಲಿ ತನ್ನ ಹ್ಯಾಂಡ್ ಬ್ಯಾಗ್ ಅಲ್ಲೇ ಮರೆತು ಬಂದಿದ್ದಳು. ಹೋ ಸಾರಿ, ನನಗೆ ನೆನಪೇ ಇರಲಿಲ್ಲ. Don't worry, Dunzo ಆ್ಯಪಲ್ಲಿ ಕಳಿಸ್ತೀನಿ, ಕಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಲೊಕೇಶನ್ ಶೇರ್ ಮಾಡಿಬಿಡಿ, ನಿಮ್ಮನ್ನು ನೋಡೋಕೆ ಬಂದಾಗ ಕಳಿಸಿದ್ದು ಡಿಲೀಟ್ ಆಗಿಬಿಟ್ಟಿದೆ. ನಾನು ಫ್ರೆಂಡ್ಸ್ ಜೊತೆ ಹೊರಗೆ ಹೋಗ್ತಿದ್ದೀನಿ, ಹ್ಯಾಪಿ ಶಾಪಿಂಗ್ ಎನ್ನುತ್ತಾ ಕರೆ ಕಟ್ ಮಾಡಿದ. ಅವನ ಎಷ್ಟು ಬೇಕೋ ಅಷ್ಟು ಮಾತುಗಳು ಈಗೀಗ ಅವಳಿಗೆ ಅಭ್ಯಾಸವಾಗುತ್ತಿತ್ತು. ಮನೆಯ ಬಾಗಿಲಿನಲ್ಲಿ ಇವಳ ಬರುವನ್ನೇ ಕಾಯುತ್ತಾ ನಿಂತಿದ್ದ ಹುಡುಗನನ್ನ ಮರೆತೇ ಬಿಟ್ಟಿದ್ದಳು ಹುಡುಗಿ. ಅವನ ಹೃದಯ ಅವಳನ್ನು ನೋಡಿದ ನಂತರವೇ ಮತ್ತೆ ಬಡಿದುಕೊಳ್ಳಲು ಶುರು ಮಾಡುತ್ತೇನೆನ್ನುವ ಹಠ ಹಿಡಿದು ಕುಳಿತು ಬಿಟ್ಟಿತ್ತು. ಮುಂದುವರಿಯುವುದು. ಹೇಗನಿಸ್ತಿದೆ ಕತೆ? ಫೈನಲಿ ರಿಷಿ ಅಪೂರ್ವ ಒಬ್ರನ್ನೊಬ್ರು ಮೀಟ್ ಆದರು. ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು. ಖುಷಿ.